ನನ್ನ ಹೆಸರು ಶ್ರೀಮತಿ NV ಚೇತನಕುಮಾರಿ ಅಂತ. ನಾನು ಮಹದೇಶ್ವರ ಗ್ರಾಮದಲ್ಲಿ ಇರೋದು. ನಾನು ಈಗ ಅಟ್ ಪ್ರೆಸೆಂಟು MBK ಆಗಿ ಲಕ್ಷ್ಮೀಸಾಗರ ಗ್ರಾಮ ಪಂಚಾಯತ್ ಶಾಂತಿ ಸಂಜೀವಿನಿ ಒಕ್ಕೂಟದಲ್ಲಿ MBK ಆಗಿ ವರ್ಕ್ ಮಾಡ್ತಾಯಿದ್ದೀನಿ. ನಾನು ಫಸ್ಟೆಲ್ಲ ಕೃಷಿ ಬಗ್ಗೆ ಆಸಕ್ತಿ ಇತ್ತು ತುಂಬ. ಆಗ 2023ರಲ್ಲಿ ಕೋಳಿ ಫಾರ್ಮ್ ಓಪನ್ ಮಾಡಿ ಒಂದು 15,000 ಕೋಳಿ ಮೇಯುತ್ತೆ. ಅದ್ರ ಜೊತೆಗೆ ನಾನು ಸಿರಿಧಾನ್ಯ ಮಾಲ್ಟು ಪೌಡ್ರು ಮಾಡ್ತೀನಿ, ಜೊತೆಗೆ ಹೈನುಗಾರಿಕೆನೂ ಸಣ್ಣ ಪ್ರಮಾಣದಲ್ಲಿ ಮಾಡ್ತಿದ್ದೀನಿ. ಇದೆಲ್ಲ ಹೇಗಪ್ಪ ಅಂತಂದರೆ, ನಾನು ಸಂಜೀವಿನಿಯಲ್ಲಿ CAF ತಗೊಂಡು ಅದರಲ್ಲಿ ಲೋನ್ ತಗೊಂಡು ಅದನ್ನು ಸಣ್ಣದಾಗಿ ಬಂಡವಾಳ ಮಾಡಿಕೊಂಡು ಬಳಸ್ಕೊಂಡು ಹೈನುಗಾರಿಕೆ ಮತ್ತು ಸಿರಿಧಾನ್ಯ ಮಾಲ್ಟ್ ಪೌಡ್ರನ್ನ ತಯಾರು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಜೊತೆಗೂ ಕೋಳಿ ಫಾರ್ಮ್ ಮಾಡ್ಕೊಂಡಿದ್ದೀವಿ, ಜೊತೆ ವ್ಯವಸಾಯನೂ ಮಾಡ್ತಿದ್ದೀವಿ. ವಾರ್ಷಿಕ ಬೆಳೆಯಾಗಿ ಕಬ್ಬು ಮತ್ತು ಪಪ್ಪಾಯ ಮಾಡ್ತಿದ್ದೀನಿ. ಇದನ್ನೆಲ್ಲ ಗಮನಿಸಿ ನನ್ನ NRML ಸಿಬ್ಬಂದಿಗಳು, ಅಧಿಕಾರಿಗಳು ಸಮಗ್ರ ಕೃಷಿ ಮತ್ತು ರೈತ ಮಹಿಳಾ ಪ್ರಶಸ್ತಿಗೆ ನನ್ನ ಹೆಸರು ಸೂಚಿಸಿದ್ದಾರೆ. ಅವ್ರಿಗೆ ತುಂಬ ಧನ್ಯವಾದಗಳನ್ನು ಹೇಳ್ತಾ ಈ ಮಾತನ್ನು ಮುಗಿಸ್ತೀನಿ.